ಬಂಧುಗಳೇ, ಬಹಳ ದೂರದಿಂದ ನಾವು 5 ಜನ ಫ್ರೆಂಡ್ಸ್ಗಳು ಬಂದಿದ್ದೇವೆ. ತ್ರಿವೇಣಿ ಸಂಗಮದಲ್ಲಿ ಮುಳುಗೋದಕ್ಕೆ ಮಾತ್ರ ಬಾಕಿ. ನಮ್ಮನ್ನ ಯಾರೆಲ್ಲ ಪ್ರೀತಿ ಮಾಡ್ತಾರೋ ಮನಸ್ಸಿಂದ ಅವ್ರಿಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ನಮ್ಮ ಬಗ್ಗೆ ಯಾರೆಲ್ಲ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಕೊಂಡು ಮನಸ್ಸಿಂದ ಒಳ್ಳೇದನ್ನ ಬಯಸ್ತಾ ಇರ್ತಾರೋ ಅವ್ರಿಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ಕೊಂಡು ಈ ತ್ರಿವೇಣಿ ಸಂಗಮದ ಪವಿತ್ರ ನೀರನ್ನ, ನೀರಲ್ಲ ಇದು ತೀರ್ಥವನ್ನ ಕೈಗೆತ್ತಿಕೊಂಡು ಇನ್ನು ಹೋಗಿ ಮುಳುಗಿ ಬರ್ತೇವೆ. ಎಸ್, ಪ್ರಯಾಗ್ರಾಜ್ ಸಂಗಮ್ ಕ್ಷೇತ್ರದಲ್ಲಿ ನಾವಿದ್ದು ಇವಾಗ ಪವಿತ್ರವಾಗಿರುವ ತ್ರಿವೇಣಿ ಸಂಗಮದ ತೀರ್ಥ ಸ್ನಾನವನ್ನು ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಇದು ಇಷ್ಟು 2,000-2,500 ಕಿಲೋಮೀಟರ್ ದೂರದಿಂದ ಈ ಟ್ರಾಫಿಕ್ ಅಲ್ಲಿ ಎಲ್ಲವೂ ಕೂಡ ಈ ಒಂದು ಪವಿತ್ರವಾದ ಸ್ಥಾನವನ್ನು ಮಾಡೋದಕ್ಕೆ ಬೇಕಾಗಿ ಎಲ್ಲವನ್ನು ತ್ಯಜಿಸಿ ಬಂದಿರೋದು. ಈಗ ನಮ್ಮ ಮುಂದಿನ ಕೆಲಸ ಯಾಕೋಸ್ಕರ ಅಷ್ಟು ದೂರದಿಂದ ಬಂದಿದ್ವೋ ಅದನ್ನು ಇವಾಗ ಪ್ರಾರಂಭ ಮಾಡಿಕೊಳ್ತಾ ಇದ್ದೇವೆ. ಸೊ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ದೇವ್ರ ಜೊತೆ ಪ್ರಾರ್ಥನೆಯನ್ನ ಮಾಡಿಕೊಂಡು ಸಂಗಮ ಕ್ಷೇತ್ರ ನೋಡಿ, ಅಲ್ಲಿ ಕಾಣ್ತಾ ಇದೆ ಲೈಟಿಂಗ್ಸ್, ಅಲ್ಲಿ ಹೋಗ್ತಾ ಇದ್ದೀವಿ. ಪ್ರತಿಯೊಬ್ಬ ಭಕ್ತಾಭಿಮಾನಿಗಳು ಕೂಡ ಬರ್ತಾ ಇರೋದು ಸುಮಾರು 45-50 ಕೋಟಿ ಜನ ಬಂದು ಈ ಪವಿತ್ರವಾಗಿರುವ ಗಂಗಾ ಯಮುನಾ ಸರಸ್ವತಿಯಲ್ಲಿ ಮಿಂದೆದ್ದು ಭಕ್ತಿ ಭಾವದಿಂದ ತೆರಳಿದ್ದಾರೆ. ಸೊ ಈಗ ಹೋಗಿ ಅಲ್ಲಿ ಪೂಜೆ ಪುರಸ್ಕಾರದೊಂದಿಗೆ ಒಂದು ಬಹಳ ಭಕ್ತಿ ಭಾವದಿಂದ ಗಂಗೆಯಲ್ಲಿ ಈ ತ್ರಿವೇಣಿ ಸಂಗಮದಲ್ಲಿ ಮಿಂದೆಂದು ಬರ್ತೇವೆ.
ಮಸ್ತ್ ಮಲ್ಲ.
ಫೈನಲಿ ಸಂಗಮ ಕ್ಷೇತ್ರದ ಕಡೆಗೆ, ತ್ರಿವೇಣಿ ಸಂಗಮದ ಕಡೆಗೆ ತೆರಳ್ತಾ ಇದ್ದೇವೆ. ಲಾಸ್ಟ್ 2 ಸಲ ಬಂದಿರುವಾಗಲೂ ಬೋಟಲ್ಲಿ ಹೋಗಿದ್ದೆ. ಈ ಸಲ ನಾವೆಲ್ಲ ಗೆಳೆಯರ ಜೊತೆಗೆ ಒಂದು ನಡ್ಕೊಂಡು ಹೋಗಿ, ಅಂದ್ರೆ ಇದು ತಾತ್ಕಾಲಿಕವಾಗಿ ಈ ಸಂಗಮ ತ್ರಿವೇಣಿ ಸಂಗಮದಲ್ಲಿ ಬರ್ತಕ್ಕಂಥ ಭಕ್ತಾಭಿಮಾನಿಗಳಿಗೆ ಬೇಕಾಗಿ ನಿರ್ಮಿಸಿರುವಂತಹ ಈ ಒಂದು ಸುಂದರವಾದ ಸೇತುವೆ, ಕೃತಕ ಸೇತುವೆಯಲ್ಲಿ ಹೋಗುವಂತಹ ಆ ಒಂದು ಖುಷಿಯೇ ಬೇರೆ. ಆ ಕಡೆಯಲ್ಲಿ ಹೇಗೆ ಲೈಟಿಂಗ್ಸ್ ಕಾಣ್ತಾ ಇದೆ ನೋಡಿ.
ಅಲ್ಲಿಗೆ ಹೋಗ್ಬೇಕಾ ನಾವೀಗ?
ಅಲ್ಲಿಗೆ ಹೋಗಿ ಅಲ್ಲಿಂದ ಲೆಫ್ಟ್ ತಕೊಂಡು ಸಾವಿರಾರು, ಸಾವಿರಾರಲ್ಲ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಮಂದಿ ಭಕ್ತಾಭಿಮಾನಿಗಳು ಮುಂದೆದ್ದಿರ್ತಕ್ಕಂತಹ ಆ ಸುಂದರವಾದ ಭಕ್ತಿಪೂರ್ವಕವಾಗಿರುವ ತ್ರಿವೇಣಿ ಸಂಗಮದಲ್ಲಿ ನಮ್ಮದು ಓ ಒಂಟೆ ಒಂಟಿ.
ಹಿಂದೆ ಒಂಟೆ ಬರ್ತಾ ಇದೆ. ಇಲ್ಲಿ ನಿಂತು ನಾವು ಒಂದು ವಿಡಿಯೋ ತೆಗೆಯೋಣ ಒಂಟೆದು.
ಎಸ್, ಕೂತ್ಕೊಂಡು ಹೋಗೋಣ ಇದರಲ್ಲಿ.
ಎಕ್ಕದಲ್ಲ, ಓ ಮೆಟ್ಲಿಗಿಲ್ಲಲ್ಲ ಅದು ಹಿಂದೆ ಅಂತ.
ಅಂದಿ.
ಸೈತ್ಯ ಹೋಗೋಣ.
ಜೈ.
ಸೊ ಕನ್ನಡದ ಅಗೋರಿ ಬಾಬಾ ಅವರ ಆಶೀರ್ವಾದ ಎಲ್ಲ ಪಡ್ಕೊಂಡು ನಮ್ಮ ಮುಂದಿನ ಪಯಣ ಆವಾಗಲೇ ಹೇಳಿರುವ ಹಾಗೆ ನೇರವಾಗಿ ಅಷ್ಟು ದೂರದಿಂದ ಬಂದಿರೋದು ಯಾಕೆ ನಾವು?
ಸ್ವಾಮೀಜಿ ಅಗೋರಿ ಸ್ವಾಮೀಜಿ ತ್ರಿವೇಣಿ ಸಂಗಮ ಸ್ನಾನ.
ಈ 144 ವರ್ಷದ ಬಳಿಕ ನಡೀತಕ್ಕಂತಹ ಈ ಮಹಾಕುಂಭದ ಪವಿತ್ರವಾಗಿರುವ ತ್ರಿವೇಣಿ ಸಂಗಮದ ತೀರ್ಥ ಸ್ನಾನ ಮಾಡೋದಕ್ಕೆ. ನೋಡಿ ಲೈಟಿಂಗ್ಸ್, ಎಲ್ಲಿ ಕಣ್ಣು ಹಾಯಿಸಿದ್ರು ಕೂಡ ಲೈಟಿಂಗ್ಸ್.
ನಾವು ನಿನ್ನೆ ಬಂದದ್ದು ಆ ಇದ್ರಲ್ಲಿಯಾ?
ಬೆಳಿಗ್ಗೆ ಸಂಜೆ ಬಂದ ಅದರಲ್ಲಿ ಆ ಸೇತುವೆಯಲ್ಲಿ
ಮತ್ತೆ ಆ ರೋಪ್ ಇತ್ತಲ್ಲ, ದೊಡ್ಡ ಒಂದು ಇದಿತ್ತು.
ಅವು
ನಮ್ಮ ಆಕ್ಚುಲಿ ಲೆಫ್ಟ್ ಸೈಡ್ ಬತ್ತಿ ಬೇಕು.
ತಲುಪಿದ್ದೇವೆ.
ಮತ್ತೆ ನೀರಿನಲ್ಲಿ ಮುಳುಗಿ ಈಶ್ವರನಿಗೆ ಧ್ಯಾನ ಸಲ್ಲಿ.
ಹೇಗೆಲ್ಲ ವ್ಯವಸ್ಥೆಗಳಿದೆ ಅಂತ ಒಂದ್ಸಲ ನೋಡಿ. ಇದೆಲ್ಲ ಕೂಡ ಇದಕ್ಕೆ ಬೇಕಾಗಿ ಮಾಡಿರುವಂತಹ ಒಂದು ರಾಜ ಬೀದಿ ಇದು. ಒಂಟೆ ರೈಡಿಂಗ್,
ಒಮ್ಮೆ ಒಂಟೆ ದಡದಲ್ಲಿ ಬಿಡಿ.
ಸ್ಮೈಲ್. ಅಲ್ಲಿಂದ ಹೀಗೆ ನಡ್ಕೊಂಡು ಬಂದು ಮತ್ತೆ ಲೆಫ್ಟ್ ತಕೊಂಡು ಮುಂದೆ ಹೋಗ್ತಾ ಇದ್ದೇವೆ. ಇಲ್ಲಿಯ ವ್ಯವಸ್ಥೆಗಳ ಬಗ್ಗೆ ಎಷ್ಟು ನಾವು ಹೇಳಿದ್ರು ಕೂಡ ಕಡಿಮೆನೆ, ಅಷ್ಟು ಚೆನ್ನಾಗಿರುವಂತಹ ವ್ಯವಸ್ಥೆಗಳು ಇಲ್ಲಾಗಿದೆ ಅಂತ ಒಂದು ನೋ ಎಕ್ಸ್ಪ್ಲೈನ್. ಇದರ ಬಗ್ಗೆ ಏನ್ ಹೇಳ್ತೀರಿ?
ಖಂಡಿತ
ಚಳಿ ಇದೆ, ಬಟ್
ಆದ್ರೆ ಇಷ್ಟೊಂದು ಚಳಿಯಲ್ಲಿ ಕೂಡ ಮನಸ್ಸು ಆ ಒಂದು ತೀರ್ಥ ಸ್ನಾನ ಮಾಡ್ಬೇಕು ಅಂತ ಹೇಳಿ ಹೇಳ್ತಾ ಇದೆ.
ಖುಷಿ ಇದೆ.
ಅದನ್ನು ಅವರು
ಕಿಲೋಮೀಟರ್ ದೂರದ ಆ ಒಂದು ಖುಷಿ ಇಲ್ಲಿ ಕಣ್ತುಂಬಿಕೊಂಡು ಪಾವನರಾಗ್ತೇವೆ. ನಾವು ಮಾತ್ರ ಇವತ್ತು ತ್ರಿವೇಣಿ ಸಂಗಮದಲ್ಲಿ ಮುಳುಗಿ ಹೇಳೋದಲ್ಲ, ನಮ್ಮನ್ನ ಪ್ರೀತಿಸ್ತಕ್ಕಂಥ ಸಾಕಷ್ಟು ಜನರಿಗೆ ಬರ್ಲಿಕ್ಕೆ ಆಗುದಿಲ್ಲ ನೋಡಿ, ಅವರಿಗೂ ಒಳ್ಳೇದಾಗಬೇಕು. ಬರುವಂತ ಭಕ್ತಾಭಿಮಾನಿಗಳಿಗೆ ಇಲ್ಲಿ ಒಂದು ಟಾಯ್ಲೆಟ್ಗಳ ಫೆಸಿಲಿಟಿಯನ್ನ ಮಾಡಿದ್ದಾರೆ. ಒಳ್ಳೆ ಟ್ರೈನ್ಗಳ ತರ ಅಷ್ಟು ಉದ್ದ ಇದೆ ಅಂತಹ ವ್ಯವಸ್ಥೆ. ಯಾವ ರೀತಿ ವ್ಯವಸ್ಥೆ ಇದೆ ಒಂದ್ಸಲ ತೋರಿಸ್ತೀನಿ ನೋಡಿ. ಟಾಯ್ಲೆಟ್ಗಳು ನೋಡಿ, ಇಲ್ಲಿಂದ ಇಲ್ಲೇನು ಕಾಣ್ತಾ ಇದೆ,
ಒಂದು
ಕಣ್ಣೇ ತಲುಪ್ತಿಲ್ಲ ಅಷ್ಟು.
40,000 ಜರುಗಿದೆ ಪ್ರತಾಪ.
ಇದು ಅವಲಿ ಅಲ್ಪ ಒಂದು ಉಂಡು, ಮುಲ್ಪಲ ಇಂಚನೆ ಉಂಟು. ಪವಿತ್ರವಾದ ಗಂಗೆಯ ತ್ರಿವೇಣಿ ಸಂಗಮದ ಸ್ನಾನವನ್ನ ಮಾಡ್ತಾ ಇದ್ದಾರೆ. ಹೇಗೆ ಸೇರಿದ್ದಾರೆ ನೋಡಿ. ರಾತ್ರಿ ಗಂಟೆ 8 ಆಗಿದೆ. 8ಆದ್ರೂ ಕೂಡ ಭಕ್ತಾಭಿಮಾನಿಗಳ ಸಂಖ್ಯೆ ಕಮ್ಮಿ ಆಗ್ಲಿಲ್ಲ. ಅಷ್ಟು ಎಲ್ಲ ಸೇರ್ಕೊಂಡಿದ್ದಾರೆ. ಮನೆ ಮನೆಯಿಂದ, ಊರು ಊರಿನಿಂದ, ಗಲ್ಲಿ ಗಲ್ಲಿಯಿಂದ ಎಲ್ಲರೂ ಕೂಡ. ಹೇಗಿದೆ ಭಕ್ತಾಭಿಮಾನಿಗಳ ಒಂದು ದಂಡು ನೋಡಿ. ಇಲ್ಲಿ ಎಲ್ಲ ಬಂದು ಯಾವ ರೀತಿ ಭಕ್ತಿಯಲ್ಲಿ ಸ್ನಾನವನ್ನ ಮಾಡ್ತಾ ಇದ್ದಾರೆ ಪವಿತ್ರ ಸ್ನಾನ ಅಂತ ಇಲ್ಲಿ ನೋಡ್ಬೋದು.
ಸೊ ಎಲ್ಲರೂ ಕೂಡ ನೋಡೋದೇನು ಅಂತ ಹೇಳಿದ್ರೆ, ಇಲ್ಲಿ ಎಲ್ಲ ಕಡೆಯಲ್ಲಿ ಹರಿದಿರ್ತಕ್ಕಂಥದ್ದು ತ್ರಿವೇಣಿ ಸಂಗಮನೆ. ಆದ್ರೆ ಸ್ವಲ್ಪ ಜಾಸ್ತಿ ಜನ ಎಲ್ಲಿ ಸೇರ್ಕೊಂಡಿದ್ದಾರೆ ಅಲ್ಲೇ ಹೋಗೋದು. ಅದೊಂದು ಅಲ್ಲಿ ಜಾಸ್ತಿ ಏನಾದ್ರೂ ನಮಗೆ ದೇವರ ಶಕ್ತಿ ಸಿಗ್ಬೋದಾ ಅಂತ ಹೇಳುವಂತ ಒಂದು ಆಸೆ ಅಷ್ಟೇ. ಬರೀ ಎಲ್ಲಿ ಸ್ನಾನ ಮಾಡಿದ್ರು ಓಕೆ ಇಲ್ಲಿ ಬಂದ ನಂತರ. ಸೊ ಬನ್ನಿ ಮುಂದೆ ಹೋಗುವ. ನೋಡಿ ಎಷ್ಟು ಜನ ಸೇರಿದ್ದಾರೆ ಈಗ ಅಂತ. ಬೋಟುಡ್ ಬಂಡ ಅಂಚು ಬಾರಿಜ್ಜಿ ಮೂಲೆ ಅವ ಅಲ್ಪರ್ದು ಹೊರ ಕುಲ್ಲಲ್ಲಿ ಆತಿ ನಡುಮುಟ್ಲ ತೋಪುಜೇರು ಬಲೆ ಒಟ್ಟಿಗೆ ಥೋಡಾ ಸೈಡ್. ಅವತ್ತು ನಾವು ಬಂದಾಗ ಇಲ್ಲಿಂದ ದೋಣಿಯಲ್ಲಿ ಅಲ್ಲಿ ಹೋಗಿ ಸ್ನಾನ ಮಾಡಿ ಬರ್ಲಿಕ್ಕಿತ್ತು.
अभी जाने का है उधर बहुत क्षेत्र है ना, महाराष्ट्र।
ಬೈ ಬೈ ಬೈ.
आप किधर से?
ಹೇಗಿದೆ ಸಂಗಮ ಕ್ಷೇತ್ರ? ಏನ್ ಅನ್ನಿಸ್ತಾ ಇದೆ ಅಂತ ಅದನ್ನ ಹೇಳಿ. ನೋಡಿ, ಎಲ್ರು ಕೂಡ ಸ್ನಾನ ಮಾಡಿ ತೀರ್ಥ ಸ್ನಾನವನ್ನ ಕೊಂಡೊಯ್ತಾ ಇದ್ದಾರೆ ಮನೆಗೆ.
भैया क्या आप जा सकते हैं क्या?
ಅವಂಚ ಫುಲ್ ಇಪ್ಪುಡು ಮೂಲೆ ನಮ್ಮ ಮೀಪುಂಡೆ. ಇಜ್ಜಿ ನಿಕ್ಲು ಹೋಗುದಿಲ್ಲ. ತ್ರಿವೇಣಿ ಸಂಗಮಕ್ಕೆ ಹೆಜ್ಜೆ ಇಡುವಂತಹ ಸೌಭಾಗ್ಯ ನಮಗೆ ಬಂದಿದೆ. ಹೋಗ್ತಾ ಇದ್ದೇವೆ. ಅಮ್ಮ ಗಂಗಾ ಮಾತೆ. ಚಳಿ ಇದೆ. ಚಳಿ ಇದ್ರೂ ಈ ಒಂದು ಪವಿತ್ರವಾಗಿರುವಂತಹ ಗಂಗಾ ಸ್ನಾನ, ತ್ರಿವೇಣಿ ಸಂಗಮದ ಪವಿತ್ರ ಸ್ನಾನ ಮಾಡೋದಕ್ಕೆ ಬಂದಿರುವಂತಹ ದೂರ ಎಷ್ಟು ಅಂತ ನಮಗೆಲ್ಲ ಕೂಡ ಗೊತ್ತೇ ಇದೆ ಅಲ್ವಾ? ಸೊ ಹಾಗಿರುವಾಗ ಏನೇ ಕಷ್ಟ ನಷ್ಟ ಪಾಪ ಪರಿಹಾರ ಏನೇ ಇದ್ರೂ ಆ ದೈವಿಕವಾಗಿರುವಂತಹ ಶಕ್ತಿಗಳು ನಮ್ಮ ಜೊತೆಗೆ ಇದ್ದು ಸಹಕಾರ ಕೊಟ್ಟು ಎಲ್ಲವನ್ನ ಸರಿ ಮಾಡಿಸ್ಲಿ ಅಂತ ಹೇಳ್ಕೊಂಡು ಇವಾಗ 3 ಬಾರಿ ತ್ರಿವೇಣಿ ಸಂಗಮದಲ್ಲಿ ನೋಡಿ ಆ ಕಡೆಗೆ ಭಕ್ತರು ಎಷ್ಟಿದ್ದಾರೆ ಅಂತ. ಇವರೆಲ್ಲಾ ಬಂದು ಕಾಯ್ತಿರೋರು. ಇಷ್ಟು ಜನ ಭಕ್ತಾಭಿಮಾನಿಗಳ ಮಧ್ಯೆ ನಾವು ಮಾತ್ರ ಬಂದಿದ್ದೇವೆ ಇವಾಗ ಈ ಕಡೆಗೆ. ಚಾಲ್ ಭಾರಿ ಚಳಿಯ ಸಮಯ ಮಾತ್ರ ಇಲ್ಲಿ. ಆ ಕಡೆ ಈ ಕಡೆ ಎಲ್ಲಿ ನೋಡಿದ್ರು ಕೂಡ ಕಂಪ್ಲೀಟ್ ಆಗಿ ಫಾಗ್ ಇದೆ. ಅದೆಲ್ಲ ಆಮೇಲದ ವಿಚಾರ. ಫಸ್ಟಿಗೆ ನಮಗೆ ಬಂದಿರುವಂತಹ ಈ ಟೈಮಲ್ಲಿ ತ್ರಿವೇಣಿ ಸಂಗಮದಲ್ಲಿ ಮುಳುಗಿ ಏಳಬೇಕು ಅಂತ ಹೇಳುವಂಥದ್ದು ಮಾತ್ರ ಮನಸ್ಸಲ್ಲಿ ಅಲ್ವಾ? ಎಸ್, ಬನ್ನಿ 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 ಬಾಸ್. ಚಳಿಯಾಗಿದೆ, ಭಯಂಕರ ಚಳಿ. ಬರೋರು ಚಳಿ ಮಾತ್ರ ತುಂಬಾನೇ ಇದೆ, ಕಾಲಿಗೆ ನೀರು ಟಚ್ ಮಾಡೋಕ್ಕಾಗಲ್ಲ. ಚಳಿ ಹಚ್ಚ, ಚಳಿ ಹಚ್ಚ.
ಚಳಿಯ ಒಂದೊಂದು ಒಂದು ವ್ಯವಸ್ಥೆ ಬಂದದ್ದು ಮೀಕ.
ಚಳಿ ಬಲೆ ಆ ಸೈಡ್ ಪೋಯಿ ಅಲ್ಲಿ ಚೂರು ನೀರು ಡೀಪ್ ಉಂಟು ಬಲೆ.
ಅಡ ಅಡ ಪೈ.
ಗುಂಡುಂಡಿ.
ಬಾಯ್ ಬಾಯ್, ಗಂಗೆ ಅಪ್ಪನ ಒಂದು ವಿಡಿಯೋ ಅವಳು, ಗಂಗೆ ಅಪ್ಪನ ಒಂದು ವಿಡಿಯೋ ಅವಳು.
ಎಸ್.
ಆಯ್ತು, ಅಂಜ ಮಲ್ಪಲೆ.
ಬರ ಕಂಬೆ ತೊಟ್ಟಿಗೆ. ಬಂಧುಗಳೇ, ಬಹಳ ದೂರದಿಂದ ನಾವು 5 ಜನ ಫ್ರೆಂಡ್ಸ್ಗಳು ಬಂದಿದ್ದೇವೆ. ತ್ರಿವೇಣಿ ಸಂಗಮದಲ್ಲಿ ಮುಳುಗೋದಕ್ಕೆ ಮಾತ್ರ ಬಾಕಿ. ನಮ್ಮನ್ನ ಯಾರೆಲ್ಲ ಪ್ರೀತಿ ಮಾಡ್ತಾರೋ ಮನಸ್ಸಿಂದ ಅವ್ರಿಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ನಮ್ಮ ಬಗ್ಗೆ ಯಾರೆಲ್ಲ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಕೊಂಡು ಮನಸ್ಸಿಂದ ಒಳ್ಳೇದನ್ನೇ ಬಯಸ್ತಾ ಇರ್ತಾರೋ ಅವ್ರಿಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ಕೊಂಡು ಈ ತ್ರಿವೇಣಿ ಸಂಗಮದ ಪವಿತ್ರ ನೀರನ್ನ, ನೀರಲ್ಲ ಇದು ತೀರ್ಥವನ್ನ ಕೈಗೆತ್ತಿಕೊಂಡು ಇನ್ನು ಹೋಗಿ ಮುಳುಗಿ ಬರ್ತೇವೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಏನು ಸರ್ವೇ ಜನ ಸುಖಿನೋ ಭವಂತು. ಬನ್ನಿ ಇಲ್ಲಿ.
ಮೈ ಕೊರೆಯುವ ಚಳಿ ಇದೆ. ರಾತ್ರಿ ಗಂಟೆ 8:30 ಆಗಿದೆ. ಪೂರ್ತಿ ಭಕ್ತಾಭಿಮಾನಿಗಳು ಸೇರ್ಕೊಂಡಿದ್ದಾರೆ. ಇವತ್ತೇ ಅಲ್ಲಿಂದ ಇಲ್ಲಿವರೆಗೆ ನೋಡಿದ್ರು, ಆ ಕಡೆ ಎಲ್ಲ ನೋಡಿದ್ರು ಲಕ್ಷ ಇರ್ಬೋದು, ಲಕ್ಷ ಮೇಲ್ಪಟ್ಟಿದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ನಾವೆಲ್ಲ ಬಂದು ನಮ್ಮನ್ನ ಬಹಳ ಚೆನ್ನಾಗಿ ಆ ದೇವರ ಶಕ್ತಿಯಿಂದ ಕರ್ಕೊಂಡು ಬರುವಾಗ ಮಾಡಿ ಇಲ್ಲಿವರೆಗೆ ತಲುಪಿಸಿದೆ. ಅಲ್ಲಿ ಹೋಗಿ ಒಬ್ಬೊಬ್ಬರೇ ಮುಳುಗ್ತೀವಿ. ಅದರ ಜೊತೆಗೆ ಇಲ್ಲಿ ನೋಡಿ, ಯಾರಿಗೆ ಸಿಗುತ್ತೆ ಗೊತ್ತಿಲ್ಲ, ಗಂಗಾ ಜಲವನ್ನ, ಈ ತ್ರಿವೇಣಿ ಸಂಗಮದ ಜಲವನ್ನ 2 ಕ್ಯಾನ್ಗಳಲ್ಲಿ ತರ್ತೀವಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್. ಬನ್ನಿ ಹೋಗಿ. ನಿಮಗೆ ಎರಡು ಮಾತು ಹೇಳಲಿಕ್ಕಿದ್ರೆ ಏನಿಲ್ಲ, ಏನಿಲ್ಲ ನಿಮಗೆ.
ಅದೇ ಅದೇ ನೀವು ಹೇಳಿದ್ದೆ, ನೀವು ಹೇಳಿದ್ದೆ.
ಎಸ್, ಜೈ ಮಾತರಮ್ಮವೇ, ಬೋಲೋ ಶ್ರೀರಾಮಚಂದ್ರ ಕಿ ಜೈ, ಶಿವಾಜಿ ಮಹಾರಾಜ್ ಕಿ ಜೈ, ತ್ರಿವೇಣಿ ಸಂಗಮ್ ಕಿ ಜೈ. ಎಸ್, ಬನ್ನಿ.
ಮೀಪನ ಬರ್ಚಿ ಪತನ ಡಾಕ್ಲ ಅಕ್ಲು ಮೀಪನ ಬರ್ಚಿತ್ತೆ.
ಅಗಲ್ ಬಕ್ಕ ಏ ಬಲೆ ಇದೆ ಏ. ಇಲ್ಲಿ ಬಂದು ಮುಳುಗುವ ಸಂದರ್ಭದಲ್ಲಿ ಸೂರ್ಯ ದೇವರನ್ನ ನೆನೆಸ್ಕೊಳ್ಬೇಕು. 5 ಸಲ ಮುಳುಗಬೇಕು. ಮುಳುಗಿದ ಬಳಿಕ ನೀರಿನ ಒಳಭಾಗದಲ್ಲಿ ಓಂ ನಮಃ ಶಿವಾಯ ಬಿಟ್ಟು ಬೇರೆ ಏನು ಯೋಚನೆ ಇರಬಾರ್ದು. ಇದನ್ನು ಮಾಡ್ಕೊಂಡ್ರು. ಎಸ್, ಓಂ ಸೂರ್ಯ ದೇವಾಯ ನಮಃ. ಓಕೆ ಓಕೆ ಓಕೆ.
ಕಾಲೇಜ್ ಅಂಚಾನೆ. ಓಂ ನಮಃ ಶಿವಾಯ.
ಅಂತೂ ಇಂತೂ ಏನೋ ಒಂದು ಖುಷಿ ಮಾತ್ರ, ಒಂಥರ ಬ್ಯಾಲೆನ್ಸ್ ಸಿಗ್ತಾ ಇಲ್ಲ. ತುಂಬಾ ಹ್ಯಾಪಿ ಆಯ್ತು. ಎಲ್ರಿಗೂ ಒಳ್ಳೇದಾಗ್ಲಿ ಅಷ್ಟೇ. ನೋಡಿ, ಸೇರಿರುವಂತ ಭಕ್ತಾಭಿಮಾನಿಗಳು ಎಷ್ಟಿದ್ದಾರೆ ಈ ಸಂದರ್ಭದಲ್ಲಿ ಕೊಡುವಂತ ಪವಿತ್ರವಾದ ತ್ರಿವೇಣಿ ಸಂಗಮದ ಸ್ಥಾನ ಆಯ್ತು. ಆ ಖುಷಿಯನ್ನ ವರ್ಣಿಸೋದಕ್ಕೆ ಅಸಾಧ್ಯ ಮಾತ್ರ. ಎಸ್, ಹರ ಹರ ಮಹಾದೇವ್. ಒಂದೇ ಮಾತು, ತುಂಬಾನೇ ಖುಷಿ ಆಯ್ತು. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. Thank you so much. ಸಿಗುವ ಮತ್ತೊಮ್ಮೆ ಮತ್ತೊಂದು ವಿಡಿಯೋದಲ್ಲಿ.